Hi, hello, welcome back to our YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವ್ಲಾಗ್ ಏನಂದರೆ, ನಮ್ಮ ಅಣ್ಣನ <clears throat> ಮಗಳು ಪೂರ್ವಿಕನ್ ಬರ್ತಡೇ. ಹಾಗೆ ಸಿಂಪಲಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ಇದು ಆಗಸ್ಟ್ 14 ಸಂಜೆ ವ್ಲಾಗ್ ಇದು. ಸೊ ಅವಳ ಬರ್ತಡೇ ಇದ್ದಿದ್ದರಿಂದ ಹಾಗೆ ಮನೆಯಲ್ಲೇ ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ವಿ ಎಲ್ಲರೂ ಸೇರಿ. ಇದು ನಮ್ಮ ಅಣ್ಣನ ಮಗಳು ಪೂರ್ವಿಕನ್ ಬರ್ತಡೇ ವ್ಲಾಗ್ ಆಗಿರುತ್ತೆ. ಸೊ ಅವಳ ಡ್ರೆಸ್ ಹೇಗಿದೆ ಅಂತ ಕೇಳ್ತಾ ಇದ್ಲು, ಬಟ್ ಕ್ಲಿಯರಾಗಿ ಮಾತಾಡದೇ ಇರೋ ಕಾರಣ ನಾನು ಅದನ್ನು ಮ್ಯೂಟ್ ಮಾಡಿದೆ. ಸೊ ಹೇಗೆ ಡ್ರೆಸ್ ಚೆನ್ನಾಗಿದೆಯಾ, ಹೇಗೆ ಕಾಣಿಸ್ತಿದ್ದಾಳೆ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಇವ್ರು ಮೂರು ಜನನು, ಅಕ್ಕ, ತಮ್ಮ ಮತ್ತು ತಂಗಿ ಮೂರು ಜನನೂ ಕೂತಿದ್ದಾರೆ. ಸೊ ಮನೇಲೆ, ನಮ್ಮ ಮನೇಲೆ ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ವಿ ಬರ್ತಡೇ. ಸೊ ನಮ್ಮ ಪೂರ್ವಿಕಂಗೆ 7 ಇಯರ್ಸ್ ಕಂಪ್ಲೀಟ್ ಆಯಿತು ಇವಾಗ. ಖುಷಿ ಆಗ್ತಿದೆ ನೋಡಿ. ನಮ್ಮ ಮದುವೆಲಿ ಚಿಕ್ಕ ಪಾಪು ಇದ್ದವಳು, ಸುಮಾರು ಒಂದೂವರೆ ವರ್ಷ ಆಗಿತ್ತು. ಇವಾಗ ಆಲ್ರೆಡಿ 7 ಇಯರ್ಸ್ ಆಗೋಯ್ತು. ತುಂಬ ಖುಷಿ ಆಗುತ್ತೆ. ಬೇಗ ಬೆಳೆದ್ಬಿಟ್ಲು ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಕೇಕ್ ತಿನ್ನಿಸಿದ್ರಿ, ಫ್ಯಾಮಿಲಿಯವರೆಲ್ಲ ಕೇಕ್ ತಿನ್ನಿಸಿದ್ವಿ. ಹಾಗೆ ಸಿಂಪಲಾಗೆ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಫಸ್ಟೆಲ್ಲ ತುಂಬ ಗ್ರ್ಯಾಂಡಾಗಿ ಊರಲ್ಲೇ ಸೆಲೆಬ್ರೇಟ್ ಮಾಡ್ತಿದ್ವು. ಸೊ ಈ ಸಲ ಲಾಸ್ಟ್ ಇಯರಿಂದ ಇಲ್ಲೇ ಸೆಲೆಬ್ರೇಟ್ ಮಾಡ್ತಿದ್ದೀವಿ. ಸೊ ಅಣ್ಣ ಅದಕ್ಕೇನು ಇಲ್ಲೇ ಮನೆ ಮಾಡ್ಕೊಂಡು ಇಲ್ಲೇ ಸೆಟ್ಲಾಗಿದ್ದಾರೆ. ಸೊ ಅದಕ್ಕೋಸ್ಕರ ಅದಕ್ಕೆ ಊರಿಗೆ ಹೋಗಿ ಸೆಲೆಬ್ರೇಟ್ ಏನೂ ಮಾಡ್ತಾ ಇಲ್ಲ. ಈ ವ್ಲಾಗಲ್ಲೂ ಕೂಡ, ಈ ಕೇಕ್ ತಿನ್ನಿಸುವಾಗಲೂ ಕೂಡ ನನ್ನ ತಮ್ಮ ಮತ್ತೆ ಮಿಸ್ ಆಗಿದ್ದಾನೆ. ಸೊ ಅವನಿಗೆ ಆಫೀಸಿಂದ ಒಂದು ಕಾಲ್ ಇತ್ತು. ಸೊ ಅದಕ್ಕೋಸ್ಕರ ಅವನು ಹೊರಗಡೆ ಹೋಗಿ ಮಾತಾಡ್ತಾ ಇದ್ದ. ಸೊ ಅದಾದಮೇಲೆ next day morning Independence Day ಇದ್ದಿದ್ದರಿಂದ ನಮ್ಮ ಹಸ್ಬೆಂಡು ಫ್ಲಾಗ್ನ ಹಾಸ್ಟಿಂಗ್ ಮಾಡಿದ್ರು ಮೇಲೆ. ಸೊ ಹರ್ ಘರ್ ತಿರಂಗ ಅನ್ನೋ ಕಾನ್ಸೆಪ್ಟ್ ಇದ್ದಿದ್ದರಿಂದ, ಸೊ ನಮ್ಮ ಮನೆಯವರು ಮನೇಲೇ ಫ್ಲಾಗ್ ಇತ್ತು. ಹರ್ ಘರ್ ತಿರಂಗ ಅನ್ನೋ ಕಾನ್ಸೆಪ್ಟಲ್ಲಿ ಎಲ್ರಿಗೂ ಮನೆ ಮನೆಗೂ ಫ್ಲಾಗ್ ಕೊಟ್ಟಿದ್ರಲ್ಲ, ಸೊ ಆ ಫ್ಲಾಗ್ ಇದ್ದಿದ್ದರಿಂದ ಸೊ ಮನೆ ಮೇಲೆ ಫ್ಲಾಗ್ ಹಾಸ್ಟಿಂಗ್ ಮಾಡಿದ್ರು. ನೋಡಿ, ಗಾಳೀಲಿ ಎಷ್ಟು ಚೆನ್ನಾಗಿ ಹಾರಾಡ್ತಾ ಇದೆ ನಮ್ಮ ಬಾವುಟ, ಸಖತ್ತಾಗಿ ಕಾಣಿಸ್ತಾ ಇತ್ತು. ಸೊ ನಮ್ಮ ಮನೆಯವರು ಕೂಡ ನಿಂತ್ಕೊಂಡು ಒಂದು ಕ್ಲಿಪ್ಪಿಂಗ್ ತೆಗೆಸ್ಕೊಂಡ್ರು.
ಹಾಯ್, ಹಲೋ, ನಮಸ್ಕಾರ. Welcome to Saru vlogs in Kannada.
ಚೆನ್ನಾಗಿದೆ ಅಲ್ವಾ?
Vlogs ಮಾಡಿ ತುಂಬಾ ದಿನ ಆಗೋಯ್ತು. ಸೊ ಇವತ್ತು ವ್ಲಾಗ್ಸ್ನ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆಯಿಂದಾನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಆಗಸ್ಟ್ 15. ಸೊ ಅದಕ್ಕೆ ಎಲ್ರಿಗೂ ರಜೆ ಇದೆ. ಇವತ್ತು ಎಲ್ಲರೂ ಮನೇಲಿ ಇರೋದ್ರಿಂದ ನಾನು ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತು ಟಿಫನಿಗೆ ಬಂದು ಮಶ್ರೂಮ್ ಪಲಾವ್ ಅಥವಾ ಮಶ್ರೂಮ್ ಬಿರಿಯಾನಿನ ಮಾಡ್ತಾ ಇದ್ದೀವಿ. ಸೊ ಸಣ್ಣದಾಗಿ ಕ್ಲಿಪ್ಪಿಂಗ್ಸ್ ತೋರಿಸ್ತೀವಿ, ಹೇಗೆ ಮಾಡ್ತೀವಿ ಅಂತ ನೋಡೋಣ ಬನ್ನಿ.
ಮಶ್ರೂಮ್ನ ಕ್ಲೀನಾಗಿ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀವಿ ಮತ್ತು ತರಕಾರಿನೂ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ.
ಶ್ರೀ, ಓ ಸಿರಿ, ಇವತ್ತು ಅವ್ರ ಅಪ್ಪ ಎತ್ಕೊಂಡು ಆಟ ಆಡಿಸ್ತಾ ಇದ್ದಾರೆ. ಸಿರಿ, ಹೇ ಮತ್ತೆ. ಸಿರಿ, ನಿದ್ದೆ ಬಂತ? ಡಿಂಪು.
ಕಜ್ಜಾರಿಸಿ. ಕತೆ ಕರೆಕ್ಟ್ ಕಜ್ಜಾರಿಸಿ ಸರಿ. ಇದು ಕಜ್ಜಾಚಿ ಅಡಿ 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 ಅಡಿ. ಇದು ಕಜ್ಜಾಚಿ.
ಡಿಂಪು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ನೋಡಿ.
ಕಜ್ಜಾಚಿ ಇದು ಕಜ್ಜಾಚಿ.
ಇವತ್ತು ಲೇಟಾಗಿ ಎದ್ದಿದ್ದರಿಂದ ಇವಾಗ ಟೀ ಕುಡಿತಾ ಇದ್ದೀನಿ.
ಇದು ಕಜ್ಜಾರಿಚಿ. ಇದು ಕಜ್ಜಾಚಿ.
ಏನ್ ಮಾಡ್ತಾ ಇದ್ದೀರಾ?
ಏನ್ ಮಾಡೋಣ, ಸಿರಿಗೆ ಎತ್ಕೊಂಡಿದ್ದೀನಿ. ತುಂಬ ಅಳ್ತಾ ಇದ್ಲು ಪಾಪ. ಎಷ್ಟು ಪಾಪು ಎಷ್ಟಂತ ನಿದ್ದೆ ಮಾಡೋದಲ್ವಾ, ಹಾಗಾಗಿ ಎತ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆನೆ ಫ್ಲಾಗಸ್ಟ್ ಮಾಡಿ ತಿಂಡಿ ಏನೂ ಆಗಿಲ್ಲ, ಈಗ ಆಗ್ತಾ ಇದೆ, ಈಗ ತಿನ್ಬೇಕು. ನಮ್ಮ ಸಿರಿ ಪಾಪುಗೆ ಎತ್ಕೊಂಡಿದ್ದೀನಿ ನಾನು.
ಮತ್ತ ಮತ್ತ.
ಅಷ್ಟೇ, ಮತ್ತೇನೂ ಇಲ್ಲ. ಇವತ್ತಿನ ದಿನ ಹೆಂಗೋ ಕಳೆದೋಗುತ್ತೆ.
ಇವತ್ತಿನ ದಿನ ಹೇಗೆ ಹೋಗುತ್ತೆ ನೋಡೋಣ. ಇವತ್ತೆಲ್ಲರೂ ಮನೇಲಿ ಇದ್ದಾರೆ.
ನೋಡಿ ಫ್ರೆಂಡ್ಸ್, ಇವತ್ತು ಫಸ್ಟ್ ಟೈಮು ನಾವು ಮಶ್ರೂಮ್ ಬಿರಿಯಾನಿ ಮಾಡ್ತಾ ಇದೀವಿ. ಆಹಾ, ಸ್ಮೆಲ್ ಮಾತ್ರ ಸಖತ್ತಾಗೆ ಬರ್ತಾ ಇದೆ. ಇನ್ನು ತಿನ್ಬಿಟ್ರೆ ಮಾತ್ರ ಇನ್ನು ಸೂಪರ್ ಆಗೇ ಇರುತ್ತೆ. ನೋಡೋಣ ಯಾವ ಥರ ಇದೆ ಅಂತಲ್ವಾ. ನೋಡಿ ಯಾವ ಥರ ಬಿಸಿ ಇದೆ. ಬಿಸಿ ಬಿಸಿ ತಿನ್ಬಿಟ್ರೆ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಮಶ್ರೂಮ್ ಎಲ್ಲ ಹಂಗೆ ಕಾಣ್ತದವೆ. ಹೆಚ್ಚು ಕಡಿಮೆ 1 ಕೆಜಿ ತಂದಿದ್ದೀವಿ ಮಶ್ರೂಮ್. ಭಾರಿ ಚೆನ್ನಾಗಿದೆ.
ನನ್ನ ತಮ್ಮ ನೋಡಿ ಫ್ರೆಂಡ್ಸ್, ಇಲ್ಲೇ ಎದ್ದು ಇಲ್ಲೇ ಕುತ್ಕೊಂಡು ಇಲ್ಲೇ ತಿಂತಾನೆ. ಇವಾಗ ವಿಡಿಯೋ ಮಾಡ್ತಿದ್ದೀನಿ ಅಂತ ಮುಖ ಎಲ್ಲ ಮುಚ್ಕೋತಾ ಇದ್ದಾನೆ. ಇಲ್ಲೇ ನೋಡಿ, ಇವಾಗ ಎದ್ದು ಇವಾಗ ಇಲ್ಲೇ ತಿಂಡಿ ತಿಂತಾ ಇದ್ದಾನೆ ನೋಡಿ. ಏನ್ ಹೇಳ್ಬೇಕು ಇವರಿಗೆ?
ಬ್ರಷ್ ಮಾಡ್ಕೊಂಡು ಮತ್ತೆ ಮಲಗಿದ್ದೀನಿ ಹಾಲಿಡೇ ಅಂತ. ಹೋಗಮ್ಮ.
ನಿನ್ನೆನೆ ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಟ್ ಮಾಡಿ ಇವತ್ತು ನೋಡಿ ಫುಲ್ ಬೆಡ್ ರೆಸ್ಟ್ ಅಲ್ಲಿ ಇದ್ದಾನೆ. ಅವನ ಜೊತೆ ಇವನೊಬ್ಬ ಕಿತಾಪತಿ ಬಶ್ಯ ಇವನು. ಅಮ್ಮ ಮಾತಾಡ್ತಾರೆ ಈಗ.
ಚೆನ್ನಾಗಿದೆ, ಸಖತ್ತಾಗಿದೆ.
ಚೆನ್ನಾಗಿದೆ ಈ ಚಳಿಗೆ ಮೊಸರು ಜೊತೆ ಮಶ್ರೂಮ್ ಬಿರಿಯಾನಿ. ಸರು ಸಿರಿಗೆ ಸ್ನಾನ ಮಾಡಿಸಿ ಆಟ ಆಡ್ಸೋಕೆ ಬಿಟ್ಟಿದ್ದೆ.
ಹಬ್ಬಕ್ಕೆ ತಂದಿದ್ದ ಮೋಸಂಬಿಗಳೆಲ್ಲ ತುಂಬಾನೇ ಜಾಸ್ತಿ ಉಳ್ದೋಗಿತ್ತು. ಸೊ ಅದಕ್ಕೋಸ್ಕರ ಇವತ್ತು ನಮ್ಮ ಮನೆಯವ್ರು ಹೆಂಗೋ ಮನೇಲಿದ್ರಲ್ಲ, ಅದಕ್ಕೆ ಜ್ಯೂಸ್ ಮಾಡ್ತಾ ಇದ್ದಾರೆ. ಚೆನ್ನಾಗಿರುತ್ತೆ ಮೋಸಂಬಿ ಜ್ಯೂಸು.
ಸೊ ಟಿಫನ್ ಎಲ್ಲ ತಿಂದಿದ್ದಾಯಿತು. ಸೊ ಅದಾದಮೇಲೆ ಊರಿಂದ ನಮ್ಮ ಅತ್ತೆ ಮಾವ ಬಂದಿದ್ದರು. ಅತ್ತೆ ಮಾವ ಅಂದರೆ ನಮ್ಮ ಅಮ್ಮನ ತಮ್ಮ ಮತ್ತು ತಮ್ಮನ ವೈಫ್ ಬಂದಿದ್ದರು. ಸೊ ಹಸ್ಬೆಂಡ್ ಕೂಡ ಇಲ್ಲಿ ಜ್ಯೂಸನ್ನ ರೆಡಿ ಮಾಡ್ತಾ ಇದ್ದಾರೆ. ಮೋಸಂಬಿ ಎಲ್ಲ ಸುಲಿದಿದ್ದಾಯಿತು. ಸೊ ಅಮ್ಮ ಕೂಡ ಈಗ ನಮ್ಮ ಮಾವನಿಗೆ ರಾಖಿ ಕಟ್ತಾ ಇದ್ದಾರೆ. ಸೊ ಈ ಸಲ ಊರಿಗೆ ಹೋಗ್ಲಿಕ್ಕೆ ಆಗಲಿಲ್ಲ, ಆದ್ದರಿಂದ ಅವರು ಕೂಡ ಇಲ್ಲೇ ರಾಖಿ ಕಟ್ತಾ ಇದ್ದಾರೆ. ಇಲ್ಲಿ ಮನೇಲಿ ಸರು ಸಿರಿ ಜೊತೆಗೆ ನಾನು ಒಬ್ಬಳೇ ಇರೋಕ್ಕಾಗಲ್ಲ ಅಂದ್ಬಿಟ್ಟು ಅಮ್ಮ ಈ ಸಲ ಊರಿಗೆ ಕೂಡ ಹೋಗಿಲ್ಲ. ಸೊ ಅದಕ್ಕೆ ಮಾವ ಮತ್ತು ಅತ್ತೆ ಇಲ್ಲೇ ಬಂದಿದ್ದಾರೆ. ಸರು ಸಿರಿನ ಹಾಗೆ ನೋಡಿಕೊಂಡು ಮತ್ತು ರಾಖಿ ಕಟ್ಟಿಸ್ಕೊಂಡು ಹಾಗೆ ಅಮ್ಮನಿಗೆ ಬಾಗಿನ ಕೊಟ್ಟು ಹೋಗೋಣ ಅಂತ ಇವತ್ತು ಬಂದಿದ್ದರು ಅವರು. ಎಲ್ಲರೂ ಕೂಡ ಮನೇಲಿ ಇದ್ದರು ಅಲ್ವಾ, ಸೊ ಇವತ್ತೇ ಬಂದಿದ್ದರು. ರಾಖಿ ಕಟ್ತಾ ಇದ್ದಾರೆ ಅಮ್ಮ. ರಾಖಿ ಕಟ್ಟಿದ್ದಾಯಿತು. ಇವಾಗ ನಮ್ಮ ಅತ್ತೆ ಅದೇ ಬಾಗಿನ ತಂದಿದ್ರಲ್ಲ ಊರಿಂದ, ಸೊ ಸೀರೆ ಅದೆಲ್ಲ ಇವಾಗ ಅದನ್ನು ಕೊಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಫಸ್ಟಿಗೆ ಕಂಕಣನ ಕಟ್ಕೋತಾ ಇದ್ದಾರೆ. ಸೊ ನಾವು ಏನೇ ಫಸ್ಟ್ ಮಾಡೋದಿದ್ರು ಫಸ್ಟು ಕಂಕಣ ಕಟ್ಕೊಂಡೇ ಮಾಡೋದು. ಹಬ್ಬ ಅಥವಾ ಏನೇ ಸೆಲೆಬ್ರೇಷನ್ ಏನಾದರೂ ಇದ್ದರೂ ಕೂಡ ಅರ್ಶಿನ ಕುಂಕುಮ ಮತ್ತು ಕಂಕಣ ಫಸ್ಟ್ ಇದ್ದೇ ಇರುತ್ತೆ. ಅದಾದಮೇಲೆ ಕೊಟ್ಟರು ಬಾಗಿನಾನ. ಅದಾದಮೇಲೆ ಅಮ್ಮ ಕೂಡ ಅತ್ತೆಗೆ ಅರ್ಶಿನ ಕುಂಕುಮ ಕೊಟ್ಟರು. ಸೊ ಹೇಗೋ ಶುಕ್ರವಾರ ಬಂದಿದ್ರಲ್ವ ಮನೆಗೆ, ಸೊ ಹಾಗೆ ಕಳಿಸ್ಬಾರ್ದು ಅಂದ್ಬಿಟ್ಟು ಅರ್ಶಿನ ಕುಂಕುಮ ಕೊಟ್ಟು ಕಳಿಸಿದ್ವಿ. ಇವತ್ತು ಒಂದಿನ ಸ್ಟೇ ಆಗ್ರಿ ಅಂತ ಹೇಳಿದ್ವಿ. ಸೊ ನಮ್ಮ ಮಾವಂದು ಚಿಕನ್ ಶಾಪ್ ಇದೆ ಊರಲ್ಲಿ, ಸೊ ಅದಕ್ಕೋಸ್ಕರ ಅವರು ಸ್ಟೇ ಆಗಲಿಲ್ಲ, ಹಾಗೆ ಹೊರಟರು. ಇನ್ನೊಂದು ಸಲ ಯಾವತ್ತಾದರೂ ಫ್ರೀ ಮಾಡ್ಕೊಂಡು ಬರ್ತೀವಿ ಅಂತ ಹೇಳಿ ಹೊರಟರು. ಅದಕ್ಕೆ ನಾವು ಸುಮ್ಮನೆ ಆದ್ವಿ. ನಮ್ಮ ಅಣ್ಣನ ಮಗ ಚೋಟು ಇದ್ದಾನಲ್ಲ, ಅವ್ರ ಜೊತೆಗೆ ಹೋಗೋಕ್ಕೆ ತುಂಬ ರೆಡಿ ಆಗ್ತಾ ಇದ್ದಾನೆ ಇಲ್ಲಿ. ನಮ್ಮ ಮಾವ ಬಂದಾಗಿಂದ ಅವನ ಜೊತೆಗೆ ಓಡಾಡ್ಕೊಂಡಿದ್ದ ಹೋಗ್ಲಿಕ್ಕೆ ಊರಿಗೆ. ಮೋಸಂಬಿ ಜ್ಯೂಸ್ ನೋಡಿ ರೆಡಿಯಾಗಿದೆ. ನೋಡಿ ಇಷ್ಟೊಂದಾಗಿದೆ ಜ್ಯೂಸು. ಸುಮಾರು 1 kg ಅಷ್ಟೇನೋ ಮೋಸಂಬಿ ಉಳಿದೋಗಿತ್ತು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮನೆಯವ್ರು ತಂದಿದ್ದು, ಮತ್ತು ನಮ್ಮ ಆಂಟಿನೂ ಬಾಗಿಣದಲ್ಲಿ ಒಂದು ಸ್ವಲ್ಪ ಹಣ್ಣುಗಳನ್ನೆಲ್ಲ ಕೊಟ್ಟು ಕಳಿಸಿದ್ರಲ್ಲ, ಎಲ್ಲ ಹಾಗೆ ಉಳಿದೋಗಿತ್ತು. ಸೊ ವೇಸ್ಟ್ ಆಗುತ್ತೆ ಅಂತ ಜ್ಯೂಸ್ ಮಾಡಿ ರೆಡಿ ಮಾಡಿದ್ದಾಯಿತು. ಸೊ ಅದಾದಮೇಲೆ ನಮ್ಮ ಅತ್ತೆ ಕೂಡ ನಮ್ಮ ಮನೆಯವ್ರಿಗೆ ರಾಖಿ ಕಟ್ಟಿದ್ರು.
ಸೊ ಅವ್ರು ರಾಖಿ ಕಟ್ಟಿ ಎಲ್ಲ ಆದಮೇಲೆ ಊಟ ಮುಗಿಸಿ ಊರಿಗೆ ವಾಪಸ್ ಹೊರಟರು. ಇರಿ ಅಂದರೆ ಇರಲಿಲ್ಲ. ಸೊ ಅದಾದಮೇಲೆ ನಾನು ಮತ್ತೆ ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಸಂಜೆ ಟೀ ಜೊತೆಗೆ ಅಮ್ಮ ಈರುಳ್ಳಿ ಬೋಂಡ ಮತ್ತು ಟೀ ಮಾಡಿಕೊಟ್ಟಿದ್ರು. ಸೊ ಅದನ್ನೆಲ್ಲ ತಿಂದ್ವಿ. ಸೊ ನಾನು ಈ ಒಂದು ಪುಟ್ಟ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಮೆಲ್ರಿಗೂ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.